Hello friends, ನಮಸ್ತೆ. ನಾನು ನಿಮ್ಮ shanuz. ಇವತ್ತು ನಾವು ಆರ್ಗ್ಯಾನಿಕ್ ಮೆಹಂದಿ ಪೇಸ್ಟ್ ಹೇಗೆ ಮಾಡೋದು ಅಂತ ಕಲಿಯೋಣ. ಈ ರೀತಿ ಒಂದು ಬೌಲ್ ಮತ್ತು ಇದು ಆರ್ಗ್ಯಾನಿಕ್ ಮೆಹಂದಿ ಪೌಡರ್ ಆನ್ಲೈನಲ್ಲಿ ಸಿಗುತ್ತೆ, ಇಲ್ಲಾಂದರೆ ಹತ್ತಿರದ ಯಾವುದಾದ್ರೂ ಸ್ಟೋರಲ್ಲಿ ಕೂಡ ಸಿಗ್ಬೋದು. ಒಳ್ಳೆ ಬ್ರ್ಯಾಂಡಿದು ತೆಗ್ ತೆಗಿಬೇಕು. ಅದೇ ರೀತಿ ಇದನ್ನು ಒಂದು ಬೌಲಿಗೆ ನಾನಷ್ಟು ನಾನೊಂದು ಐದು ಟೀ ಸ್ಪೂನ್ ಪೌಡರ್ ಹಾಕ್ತಾಯಿದ್ದೀನಿ. ಜಸ್ಟ್ ಈ ಥರ ಒಂದು ಐದು ಸ್ಪೂನ್ ಸಾಕು. ಮೂರು, ನಾಲ್ಕು, ಐದು. ಐದು ಸ್ಪೂನ್ ಮೆಹಂದಿ ಪೌಡರಿಗೆ ಒಂದು ಒಂದು ಚಮಚದಷ್ಟು ಶುಗರ್. ಇದು ಪ್ರಾಕ್ಟೀಸ್ ಕೋನಿಗಾದರೆ ಇದು ಕೂಡ ಹಾಕಬೇಕಂತೇನಿಲ್ಲ, ಇದು ಜಸ್ಟ್ ನಾನು ಆರ್ಗ್ಯಾನಿಕ್ ಮೆಹಂದಿ ಮಾಡೋದಂತ ಇದು ಹಾಕ್ತಾಯಿದ್ದೀನಿ ಅಷ್ಟೇ. ಕರೆಕ್ಟ್ ಮಿಕ್ಸ್ ಮಾಡಬೇಕು ಈ ಥರ. ಈ ಥರ ಕರೆಕ್ಟಾಗಿ ಶುಗರ್ ಕಂಪ್ಲೀಟ್ ಮಿಕ್ಸ್ ಆಗುವಾಗೆ ಈ ಥರ ಮಿಕ್ಸ್ ಮಾಡಿ. ನಾವು ಪ್ರಾಕ್ಟೀಸಿಗೆ ಅಂತ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಜಸ್ಟ್ ಒಂದು ಐದರಿಂದ ಆರು ಸ್ಪೂನ್ ಮೆಹಂದಿ ಪೌಡರ್ ಮಾತ್ರ ಯೂಸ್ ಮಾಡಿದರೆ ಸಾಕು, ಜಾಸ್ತಿ ಮಾಡಿ ಇಡಬೇಕಂತೇನಿಲ್ಲ. ಮಿಕ್ಸಿಂಗ್ ಆದ ಮೇಲೆ ಈ ಥರ ಒಂದು ಸ್ವಲ್ಪ ಸ್ವಲ್ಪ ನಾವು ನೀರು ತೆಗೆದು ಇದಕ್ಕೆ ಹಾಕೋಣ. ಒಮ್ಮೆಲೇ ಜಾಸ್ತಿ ನೀರು ಹಾಕಬೇಡಿ, ಒಂದು ಎರಡರಿಂದ ಮೂರು ಸ್ಪೂನಷ್ಟು ನೀರು ಹಾಕಿ ಈ ಥರ ಮಿಕ್ಸ್ ಮಾಡಿ. ಒಮ್ಮೆಲೇ ನೀರು ಹಾಕಿದರೆ ಅದು ಎಷ್ಟು ಥಿಕ್ನೆಸ್ ನಮಗೆ ಗೊತ್ತಾಗಲ್ಲ, ಅದಕ್ಕಾಗಿ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ಈ ಥರ ಅದರ ಥಿಕ್ನೆಸ್ ನೋಡಿ ನೀರು ಹಾಕ್ತಾ ಬರಬೇಕು. ಈ ಥರ ಕಂಪ್ಲೀಟ್ ಮಿಕ್ಸ್ ಮಾಡಿ. ಇದೇ ಸ್ಟೇಜಲ್ಲಿ ಮೆಹಂದಿ ಆಯಿಲ್ ಸಿಗುತ್ತಲ್ಲ, ಅದು ಸಹ ಹಾಕ್ಬೋದು. ಆರ್ಗ್ಯಾನಿಕ್ ಮೆಹಂದಿಗೆ ಆ ಥರ ಹಾಕ್ತಾರೆ.
ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡಿ. ಜಾಸ್ತಿ ಮಿಕ್ಸ್ ಮಾಡಬೇಕು, ಅದರಲ್ಲಿ ಲಮ್ಸ್ ಎಲ್ಲ ಇರಬಾರ್ದು. ಈ ಥರ ಮಿಕ್ಸ್ ಮಾಡ್ತಾ ಹೋಗಬೇಕು. ಈ ಥರ ಇದೇ ಸ್ಟೇಜಲ್ಲಿ ನಾವು ಈ ಥರ ಆಯಿಲ್ ಬೇಕಾದರೂ ಹಾಕ್ಬೋದು, ಇದು ಆಪ್ಷನಲ್. ಆದರೂ ಹಾಕಿದರೆ ಕಲರ್ ಬರುತ್ತೆ ಅಂತ ಪ್ರಾಕ್ಟೀಸ್ ಕೋನಿಗಾದರೂ ಇದು ಕೂಡ ಅವಶ್ಯಕತೆ, ಇದರ ಆಯಿಲ್ ಆಯಿಲ್ನ ಅವಶ್ಯಕತೆ ಇರೋದಿಲ್ಲ. ನಾನು ಮನೆಯಲ್ಲಿ ನೀವು ಆರ್ಗ್ಯಾನಿಕ್ ಆಗಿ ಮೆಹಂದಿ ಮಾಡಬೇಕಂತ ಎನಿಸಿದರೆ ಅದಕ್ಕಾಗಿ ನಾನು ಈ ಆಯಿಲ್ ಹಾಕ್ತಾ ಇದ್ದೇನೆ. ಇಲ್ಲಾಂದರೆ ನಾನು ಖಾಲಿ ನಾರ್ಮಲಾಗಿ ಶುಗರ್ ಸಹ ಯೂಸ್ ಮಾಡಲ್ಲ, ಆಯಿಲ್ ಸಹ ಯೂಸ್ ಮಾಡಲ್ಲ. ಖಾಲಿ ಮೆಹಂದಿ ಪೌಡರ್ ಮತ್ತು ನೀರನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿ ಈ ಥರ ಪ್ರಾಕ್ಟೀಸ್ ಕೋನನ್ನು ತಯಾರಿಸ್ತೀನಿ. ಇದು ನಾನು ಇದು ಕೂಡ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದಂತಹ ಮೆಹಂದಿಯೊಟ್ಟಿಗೆ ಸಿಕ್ಕಿದಂತಹ ಆಯಿಲ್. ನಿಮಗೆ ಯಾವುದು ಆಯಿಲ್ ಹಾಕಬೇಕಂತಾದರೆ ಆಮಂಡ್ ಆಯಿಲ್ ಬರುತ್ತಲ್ಲ, ಅದು ಸಹ ಹಾಕ್ಬೋದು. ಒಂದು ಜಸ್ಟ್ ಒಂದು ಮೂರರಿಂದ ನಾಲ್ಕು ಡ್ರಾಪ್ಸ್ ಅಷ್ಟೇ ಹಾಕ್ತಾಯಿದ್ದೀನಿ. ಅದು ಹಾಕಿ ಕರೆಕ್ಟ್ ಮಿಕ್ಸ್ ಮಾಡಿ. ಬೇಕಾದರೆ ಸ್ವಲ್ಪ ನೀರು ಹಾಕಿ ಕರೆಕ್ಟ್ ಮಿಕ್ಸ್ ಮಾಡುವಂಥದ್ದು ಮಾತ್ರ ಕರೆಕ್ಟಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಐದು ಟೀ ಸ್ಪೂನ್ ಮೆಹಂದಿಯಲ್ಲಿ ಆರಾಮಾಗಿ ಒಂದು ಮೂರರಿಂದ ನಾಲ್ಕು ಕೋನ್ ಮಾಡಬಹುದು. ಜಸ್ಟ್ ಒಮ್ಮೆಗೆ ಸಾಕಾಗುತ್ತೆ, ಜಾಸ್ತಿ ಹಾಕಬೇಕು ಅಂತ ಏನಿಲ್ಲ. ಮಿಕ್ಸ್ ಮಾಡುವಂಥದ್ದು ಕರೆಕ್ಟಾಗಿರಬೇಕು, ಇಲ್ಲಾಂದರೆ ಲಮ್ಸ್ ಬಂದು ಅದು ಕರೆಕ್ಟಾಗಿ ಇದಾಗಲ್ಲ. ಈ ರೀತಿ ಕಂಪ್ಲೀಟ್ ಸೆಟ್ ಮಾಡಿ ಸೆಟ್ ಮಾಡಿ ಈ ಥರ. ಅದಾದ ಇದು ನಾನು ಮೆಹಂದಿಗೆ ಮೆಹಂದಿ ಕೋನಿಗೆ ಯೂಸ್ ಮಾಡುವಂತಹ ಪ್ಲಾಸ್ಟಿಕ್. ನೀವು ಸಾದಾ ಪ್ಲಾಸ್ಟಿಕ್ ಏನಾದರೂ ಇದ್ದರೆ ಕಟ್ ಮಾಡಿ ಈ ರೀತಿ ಹೀಗೆ ಕ್ಲೋಸ್ ಮಾಡಿ ಒಂದು ಎಂಟರಿಂದ ಹನ್ನೆರಡು ಇಲ್ಲಾಂದರೆ ರಾತ್ರಿ ಇಡೀ ಈ ರೀತಿ ಮಿಕ್ಸ್ ಮಾಡಿ ಇಟ್ಟುಬಿಡಿ. ಈ ನೆಕ್ಸ್ಟ್ ಡೇ ಈ ಥರ ಇದರ ಪ್ಲಾಸ್ಟಿಕ್ಕನ್ನು ಹೀಗೆ ತೆಗಿಬೇಕು. ನೆಕ್ಸ್ಟ್ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು.
ಈ ರೀತಿ ಮಿಕ್ಸ್ ಮಾಡ್ತಾನೇ ಇರಿ. ಇದೀಗ ನಮ್ಮ ಆರ್ಗ್ಯಾನಿಕ್ ಹೋಮ್ ಮೇಡ್ ಮೆಹಂದಿ ರೆಡಿಯಾಗಿದೆ. ಗ್ಲಾಸ್, ಪ್ಲಾಸ್ಟಿಕ್ಸ್ ಆಗ್ಬೋದು, ಸ್ಟೀಲ್ಸ್ ಆಗ್ಬೋದು, ಯಾವ್ದು ಸಹ ಆಗ್ಬೋದು. ಮತ್ತು ಇದು ಪೈಪಿಂಗ್ ಬ್ಯಾಗ್ ಅಂತ ಹೇಳ್ತಾರೆ, ಬ್ಯಾಗ್ ಅಂತ ಹೇಳ್ತಾರೆ. ಕೇಕ್ ಇದು ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ ಅದು, ಕ್ಯಾರೆಟ್ ಬ್ಯಾಗ್ ಸಹ ಹೇಳ್ತಾರೆ. ಅದನ್ನು ಹೀಗೆ, ಇದು ಸ್ಟಾಕಿಂಗ್ಸ್ ಅಂತ ಹೇಳ್ತಾರೆ, ಇದನ್ನು ಕೂಡ ಇದು ಈ ಥರ ಫಿಕ್ಸ್ ಮಾಡಬೇಕು. ಇದರಿಂದ ಮೆಹಂದಿ ಕರೆಕ್ಟಾಗಿ ಬೀಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇವಾಗ ನಮ್ಮ ಮೆಹಂದಿಯನ್ನು ಇದಕ್ಕೆ ಹಾಕೋಣ. ಹೀಗೆ ನಮ್ಮ ಇದೆಲ್ಲ ಈ ರೀತಿ ಖಾಲಿ ಮಾಡಿ ನಮ್ಮ ಈ ಪೈಪಿಂಗ್ ಬ್ಯಾಗಿಗೆ ಹಾಕೋಣ. ಸಿಲಿಕೋನ್ ಇದು ಬರುತ್ತಲ್ಲ ಸ್ಪ್ಯಾಚುಲ, ಅದನ್ನು ಈ ರೀತಿ ಯೂಸ್ ಮಾಡಿ. ಇದರಿಂದ ಸರಿಯಾಗಿ ಕ್ಲೀನ್ ಆಗುತ್ತೆ ಎಲ್ಲ, ಇದು ಹೋಗುವಾಗೆ ಹಾಕೋಣ. ಈ ಥರದ್ದು ಸಿಗದಿದ್ದರೆ ನಾರ್ಮಲಿ ನಮ್ಮ ಸ್ಪೂನಲ್ಲಿ ಸಹ ಆಗುತ್ತೆ, ಆದರೆ ಇದು ಸ್ವಲ್ಪ ಕ್ಲೀನಾಗಿ ವೇಸ್ಟ್, ನಮ್ಮ ಮೆಹಂದಿಯನ್ನು ವೇಸ್ಟ್ ಮಾಡಲ್ಲ ಇದು. ಈ ಥರ ಎಲ್ಲ ಬರುತ್ತೆ. ಈ ರೀತಿ ಕಂಪ್ಲೀಟ್ ಇದರಲ್ಲಿ ಇದು ಮಾಡಿ ಇದಕ್ಕೆ ಹಾಕಿಬಿಡಿ. ನೆಕ್ಸ್ಟ್ ನಮ್ಮ ಸ್ಟಾಕಿಂಗನ್ನು ಮೇಲೆತ್ತಿ, ಅದಾದಮೇಲೆ ನಮ್ಮ ಕ್ಯಾರೆಟ್ ಬ್ಯಾಗನ್ನು ಸಹ ಈ ರೀತಿ ಫುಲ್ ಮೇಲೆ ಮಾಡಿ ಹೀಗೆ ಎಳಿತಾ ಬರಬೇಕು. ರಸಗಳೆಲ್ಲ ಸ್ಟಾಕಿಂಗಲ್ಲಿಯೇ ಉಳಿಯುತ್ತೆ. ಈ ಕ್ಲಿಪ್ಪನ್ನು ಈ ರೀತಿ ಓಪನ್ ಮಾಡಿ then ಮಾಡಿ ಹೀಗೆ ಪ್ರೆಸ್ ಮಾಡಬೇಕು. ಇದು ಮೆಹಂದಿ ಎಲ್ಲ ಇದರೊಳಗೇನೆ ಬರುತ್ತೆ. ನಮ್ಮ ಆರ್ಗ್ಯಾನಿಕ್ ಹೋಮ್ ಮೇಡ್ ಮೆಹಂದಿ ರೆಡಿಯಾಗಿದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಒತ್ತಿದರೆ ನನ್ನ ನೆಕ್ಸ್ಟ್ ವಿಡಿಯೋನ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಆವಾಗ ಯಾವ ಕ್ಲಾಸ್ ಮತ್ತು ವಿಡಿಯೋ ಮಿಸ್ ಆಗದಾಗೆ ನೀವು ನೋಡಬಹುದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟಕ್ಕೆ ಮುಗಿಸ್ತಾ ಇದ್ದೇನೆ. ಬಾಯ್.